ಸೀಸನ್ ಸರ್ ನಾನು ಚೆನ್ನಾಗಿ ಎಲ್ಲ ಸ್ಟಾರ್ಟಿಂಗ್ ಎರಡನೇ ಸೀಸನ್ ಮಾತ್ರ ನೋಡ್ಲಿಲ್ಲ ಎಲ್ಲ ಸೀಸನ್ನು ನೋಡ್ತಾ ಇದ್ದೀನಿ ಹನ್ನೊಂದನೇ ಸೀಸನ್ ಅಲ್ಲಿ ನನಗೆ ಏನಪ್ಪಾ ಅಂದ್ರೆ ಚೆನ್ನಾಗಿದೆ ಎಲ್ಲ ನನ್ನ ಯಾರೇ ವಿನ್ನರ್ ಆದ್ರೂ ಚೆನ್ನಾಗಿ ಆಟ ಆಡೋರ್ನೇ ವಿನ್ನರ್ ಮಾಡ್ತಾರೆ ಆದ್ರೆ ಸೆಲೆಕ್ಟ್ ಮಾಡೋದು ಸ್ವಲ್ಪ ಚೆನ್ನಾಗಿ ನೋಡಿ ಸೆಲೆಕ್ಟ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅನ್ಸುತ್ತೆ ಸರ್ ಸರ್ ಏನಂದ್ರೆ ಇವ್ರು ಫಿಲಮ್ ಇಂಡಸ್ಟ್ರಿಯಲ್ಲಿ ಇರೋವ್ರನ್ನೇ ಜಾಸ್ತಿ ಇದ್ ಮಾಡ್ತಾರೆ ಸೆಲೆಬ್ರಿಟಿನೇ ಅದ್ರ ಜೊತೆಗೆ ಸೆಲೆಬ್ರಿಟಿನ ಒಂದ್ ಅರ್ಧ ಜನ ಹಾಕ್ಲಿ ಹನ್ನೊಂದು ಜನ ಇಪ್ಪತ್ತು ಜನ ಇರೋವಾಗ ಹತ್ತು ಜನ ಸೆಲೆಬ್ರಿಟಿನ ಹಾಕಿದ್ರೆ ಇನ್ನೊಂದು ಹತ್ತು ಜನ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಕೂಲಿ ಮಾಡೋರ್ ಮಕ್ಳು ಈ ಕಷ್ಟಪಟ್ಟು ಮಕ್ಕಳಿಗೆ ಎಜುಕೇಶನ್ ಕೊಡಿಸ್ತಾ ಇರ್ತಾರೆ ನಮ್ಮ ಮಕ್ಳು ಮುಂದೆ ಬರ್ಬೇಕಂತ ಅಪ್ಪ ಅಮ್ಮ ಆಸೆ ಇಟ್ಟಿರ್ಕೊಂಡಿರ್ತಾರೆ ಕನಸು ಕಷ್ಟಪಟ್ಟು ಮುಂದೆ ಬರ್ಬೇಕು ಅಂತ ಇರೋರಿಗೆ ಶ್ರಮ ಪಟ್ಟು ಮಾಡ್ತಾ ಇರೋ ಈಗ ರೈತರು ಮಕ್ಕಳಿಗೆ ಈಗ ಒಂದ್ ಗಾರೆ ಕೆಲಸ ಮಾಡೋರು ಒಂದ್ ಮನೆ ಕೆಲಸ ಮಾಡೋರು ಮಕ್ಕಳು ಅವ್ರ ಅಪ್ಪ ಅಮ್ಮ ನೂರೇನ್ ಕನ್ಸು ಕಟ್ಕೊಂಡಿದ್ದಾರೆ ಬರ್ಬೇಕು ನಮ್ ಮಕ್ಕಳು ಏನಾದ್ರೂ ಅಚೀವ್ಮೆಂಟ್ ಮಾಡ್ಬೇಕು ಅಂತ ಒಂದ್ ಅರ್ಧ ಜನಕ್ಕೆ ಒಂದ್ ಹತ್ತು ಜನಕ್ಕೆ ಚಾನ್ಸ್ ಕೊಟ್ರೆ ಒಂದ್ ಹತ್ತು ಜನ ಸೆಲೆಬ್ರಿಟಿ ನಾಕುದ್ರೆ ಒಳ್ಳೇದಿರುತ್ತಲ್ವಾಂಟ್ ನೋಡ್ಬೇಕಲ್ವಾ ಫುಲ್ ಅವಕಾಶಿಗೆ ಕೊಡೋ ಬದಲು ಈಗ ಸೀರಿಯಲ್ ಅಲ್ಲಿ ನೋಡಿರ್ತೀವಿ ಫಿಲಮ್ ಅಲ್ಲಿ ನೋಡಿರ್ತಿವಿ ಓ ಇವರ ನೋಡಿದೀವಿ ಅಂತ ಗುರ್ತಿಸ್ತಾರೆ ಏನೂ ಗೊತ್ತಿಲ್ಲ ಸೀರಿಯಲ್ ಅಲ್ಲಿ ನೋಡ್ತಾ ಇರ್ತಿವಿ ಅವರೇ ಬಂದಿದ್ದಾರೆ ಅವ್ರ ಆಲ್ರೆಡಿ ದುಡ್ಡು ಮಾಡಿರ್ತಾರೆ ಸರ್ ಅವ್ರನ್ನೇ ಮತ್ತೆ ಹಾಕಿ ಅವರೇ ವಿನ್ನರ್ ಆದ್ರೆ ಅವ್ರ ಹತ್ರ ದುಡ್ಡಿರೋರಿಗೆ ದುಡ್ಡು ಬದಲು ಹಸ್ಕೊಂಡಿರೋರ್ಗೆ ಅನ್ನ ಕೊಟ್ರೆ ಒಳ್ಳೇದಲ್ವಾ ಸರ್ ಈಗೇನು ಇರಲ್ಲ ಅಂತವರ್ಗು ಒಂದ್ ಲಕ್ಷ ದುಡ್ಡು ಬಂದ್ರು ಎಷ್ಟೋ ಹೆಲ್ಪ್ ಆಗುತ್ತಲ್ವಾ ಕೂಲಿ ಮಾಡ್ತಾ ಇರ್ತಾರೆ ಈಗ ಹತ್ತು ಸಾವಿರ ರೂಪಾಯಿಗೆ ಅಪ್ಪ ಅಮ್ಮ ಕೆಲಸ ದುಡಿತಾ ಇರ್ತಾರೆ ಎಜುಕೇಶನ್ ಕೊಡ್ಸ್ಬೇಕಂತಾರೆ ಅಂತ ಸ್ಟೂಡೆಂಟ್ಗೂ ಕೂಡ ಹದಿನೈದು ವರ್ಷದ ಮೇಲ್ಪಟ್ಟವ್ರಿಗೆ ಅವಕಾಶ ಕೊಡ್ಬೋದಲ್ಲ ಸರ್ ಸಾಮಾನ್ಯ ಜನರಂದ್ರೆ ಅಪ್ಪ ಅಮ್ಮ ನೂರೆಂಟು ಕನ್ಸಲ್ಟ್ ಕಟ್ಕೊಂಡು ಕೆಲಸ ಮಾಡ್ತಾರೆ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಸರ್ ಕೆಲಸ ಮಾಡ್ತಾ ಇರ್ತಾರೆ ಇವಾಗ ನಾನೇ ನನಗೂ ಇಬ್ಬರು ಹೆಣ್ಮ್ ಮಕ್ಳಿದಾರೆ ನಾನು ಮನೆ ಕೆಲಸ ಮಾಡ್ತಾ ಇದ್ದೆ ಅಡುಗೆ ಕೆಲಸ ಮಾಡ್ತಾ ಇದ್ದೀನಿ ಇವಾಗ ಒಂದು ಕಾಡಿಮೆಂಟ್ಸ್ ಮಾಡ್ಕೊಂಡಿದೀನಿ ನಮ್ಮ ಮಕ್ಳಿಗೆ ಏನೋ ಎಜುಕೇಶನ್ ಕೊಡ್ಸ್ಬೇಕು ಅಂತ ಅಂದ್ರೆ ನಮ್ಮಂತವ್ರು ಎಷ್ಟೋ ಜನ ಅಪ್ಪ ಅಮ್ಮ ಆಸೆ ಕಟ್ಕೊಂಡಿರ್ತಾರೆ ಅಂತವ್ರ ಮಕ್ ಕೊಡ್ಬೋದಲ್ಲ ಅವಕಾಶ ಅಕಸ್ಮತ್ ನಿಮಗೆಲ್ಲರೂ ಚಾನ್ಸ್ ಸಿಕ್ಕರೆ ನೀವು ಹೋಗ್ತೀರಾ ಸರ್ ನಮಗೆಲ್ಲ ಅವಕಾಶ ಸಿಗುತ್ತೆ ಹೇಗೆ ಯಾಕೆ ಸಿಗಲ್ಲ ಹೇಳಿ ಸಿಕ್ಕಿದ್ರೆ ಹೋಗ್ತೀನಿ ಸರ್ ಯಾಕೆ ಸಿಗಬರ್ದು ಹೇಳಿ ಸಿಕ್ಕಿದ್ರೆ ಹೋಗ್ತೀನಿ ಸರ್ ನಾವು ಜನರನ್ನು ಯಾವ ರೀತಿ ನೀವು ಅಲ್ಲಿ ಮನೆನೇ ಕೊಡ್ತೀರಾ ಸರ್ ನಮ್ದು ರಿಯಾಲಿಟಿ ನಾವು ಏನಿರುತ್ತೋ ಅಷ್ಟೇ ನಾವು ಮಾಡ್ಬಲ್ಲೆ ಸರ್ ಅದರಲ್ಲಿ ಆಕ್ಟಿಂಗ್ ಮಾಡ್ದೆ ದುಡ್ಡು ಬರುತ್ತೆ ಅಂತ ನಾವು ಫೀಲ್ ಸೀರಿಯಲ್ ಅಲ್ಲ ಅದು ಮಾಡದ ನಾವು ರಿಯಾಲಿಟಿ ಶೋ ಅದ್ಹಾಗೆ ನಾವು ಹೆಂಗೆ ಇರ್ತಿವೋ ಅಂಗೆ ನಾವು ಹೆಂಗೆ ನಡೆಕೊಳ್ಳ್ತೀವಿ ಅದರ ಮೇಲೆ ಡಿಪೆಂಡ್ ಆಗುತ್ತೆ ಸರ್ ಅಂದ್ರೆ ಒಬ್ರು ಇವ್ರು ಹೋಗ್ಬೇಕಪ್ಪ ನನ್ಗೆ ಯಾಕೆ ಇವರು ಬಿಗ್ ಬಾಸ್ ಅಲ್ಲಿ ನೋಡಕ್ಕೆ ತುಂಬಾ ಆಸೆ ಇದೆ ಹ್ ಸರ್ ಸರ್ ಇವಾಗ ಮಹಾನಟಿ ಅಂತ ಒಂದು ಸೀರಿಯಲ್ ಸ್ಟಾರ್ಟ್ ಆಗಿದೆ ಇದು ಶೋ ಸ್ಟಾರ್ಟ್ ಆಗಿದೆ ರಿಯಲ್ ಸ್ಟಾರ್ಟ್ ಆಗಿದೆ ಅದು ಒಂದು ಹುಡುಗಿ ಬರುತ್ತೆ ಅವರು ಉತ್ತರ ಕರ್ನಾಟಕನ ಬರುತ್ತೆ ಒಂದು ಇವರು ನನ್ಗೆ ಹುಟ್ಟಿದ ತಕ್ಷಣನೇ ಅಪ್ಪ ಅಮ್ಮ ಬಿಸಾಕಿ ಇದ್ರಲ್ಲಿ ಹೋಗಿದ್ರು ಅಂತ ಹೇಳ್ತದೆ ಹುಡುಗಿ ಹೆಸರು ನನ್ಗೆ ಅಷ್ಟು ಗೊತ್ತಿಲ್ಲ ಅಂತವ್ರಿಗೆ ಈಗ ಅಪ್ಪ ಅಮ್ಮ ಇಲ್ಲ ನನಗೆ ನಿಮ್ಗೆಲ್ಲ ಒಂದ್ ಅಪ್ಪ ಅಮ್ಮ ಇದೆ ನನ್ಗೆ ಊರೆಲ್ಲ ಅಪ್ಪ ಅಮ್ಮನ ಎಷ್ಟೋ ಜನ ಅಪ್ಪ ಅಮ್ಮನ ಪ್ರೀತಿ ಸಿಕ್ಕಿದೆ ಅಂತಾರೆ ಅಂತ ಅನ್ನದು ಮಕ್ಕಳಿಗೆ ಕೊಟ್ರೆ ತುಂಬಾ ಎಲ್ಪ್ ಆಗುತ್ತಲ್ಲ ಸರ್ ಎತ್ತ ಅಪ್ಪ ಅಮ್ಮ ಎಲ್ಲಿರ್ತಾರೆ ಅದೇ ಬೇರೆಯವರೆಲ್ಲ ಅಪ್ಪ ಅಮ್ಮಗಿಂತ ಹೆಚ್ಚಾಗಿ ಪ್ರೀತಿ ತೋರಿಸಿ ಒಂದು ಇದ್ರಿಂದ ಟ್ರಸ್ಟ್ ಇಂದ ಏನೋ ಸಾಕಿರ್ತಾರೆ ಅಂತವ್ರಿಗೆ ಅವಕಾಶ ಕೊಡ್ಬೋದಲ್ಲ ಸರ್ ನನಗೆ ಸುದೀಪ್ ಸರ್ ಸರ್ ಖುಷಿ ಆಯ್ತು ಈ ಬಾರಿ ಮತ್ತೆ ಹಾ ಸರ್ ತುಂಬಾ ಖುಷಿ ಆಯ್ತು ಸರ್ ನಾನು ಸುದೀಪ್ ಸರ್ ನೋಡಕ್ಕೆ ಅದ ಶೋ ನೋಡ್ತಾ ಇರ್ತೀನಿ ಸರ್ ಹೌದು ಸರ್ ಅವ್ರನ್ನ ಬಿಗ್ ಬಾಸ್ ಮನೆಯೊಳಗೆ ಹೋದ್ರೆ ಅವ್ರನ್ನ ಇಷ್ಟಪಡ್ತಾರೆ ಯಾಕಂದ್ರೆ ಅವರೇ ನಡ್ಸ್ಕೊಡೋದು ಬಿಗ್ ಬಾಸ್ ಹೌದು ಸರ್ ಅವರೇ ಹೋದ್ರೆ ಅಂದ್ರೆ ಅವ್ರು ಹೋಗಂಗೆ ಶೋ ಸರ್ ಯಾರು ಸರ್ ಅವರೇ ಹೋಗಂಗಿದ್ರೆ ಸರ್ ಲೇಡಿಸಲ್ಲಿ ಯಾರಾದರೂ ಹೋಗ್ಲಿ ಸರ್ ಅಂದರೆ ಮಿಡ್ಲ್ ಕ್ಲಾಸ್ ಕಷ್ಟಪಟ್ಟು ಅಪ್ಪ ಅಮ್ಮ ಮಕ್ಕಳು ಸಾಕಿರ್ತಾರೆ ಅಂಥವ್ರು ಕಷ್ಟಪಟ್ಟು ಎಜುಕೇಷನ್ ಮಾಡಬೇಕು ಅಂತವ್ರು ಕೆಲವರಿಗೆ ಎಜುಕೇಷನ್ ಮಾಡೋಕ್ಕೂ ದುಡ್ಡಿರಲ್ಲ ಅಂಥವ್ರು ಹೋದ್ರೆ ಒಳ್ಳೇದಲ್ಲ ಸರ್ ಒಂದು ಎಜುಕೇಷನ್ಗೆ ಹೆಲ್ಪ್ ಆಗುತ್ತೆ ಫ್ಯೂಚರ್ ಲೈಫ್ ಕಟ್ಕೊತಾರಲ್ಲ ಸರ್ ಈಗ ಪ್ರತಾಪ್ ಸರ್ ಮಾಡ್ತಾ ಇದ್ರು ಅಪ್ಪ ಅಮ್ಮ ಇವಾಗ ಎಷ್ಟು ಖುಷಿ ಪಡ್ತಾಯಿದ್ರು ಆ ಥರ ಅಂಥವ್ರಿಗೆ ಗೊತ್ತಿರೋವಂಥವ್ರಿಗೆ ಅವಕಾಶ ಏನೂ ಗೊತ್ತಿಂದಿರೋರು ಕರ್ಕೊಬಂದು ಅವ್ರನ್ನ ಒಳ್ಳೆ ರಿಯಾಲಿಟಿ ಅಲ್ಲಿ ನೋಡಿ ಅವ್ರಿಗೊಂದು ಬಿಗ್ ಬಾಸ್ ಕಂಟೆಸ್ಟೆಂಟ್ ಇಂದ ಹೊರಗಡೆ ಬಂದ್ ಅಪಾರ್ಚುನಿಟಿ ಸಿಗುತ್ತಲ್ಲ ಪವಿತ್ರ ಅವರು ಆಲ್ರೆಡಿ ದುಡ್ಡು ಮಾಡಿದ್ದಾರೆ ಅವರು ಪೋರ್ಷನ್ ಅಲ್ಲಿ ಎಲ್ಲ ಅವ್ರದ್ದೆಲ್ಲ ಲೈಫ್ ಸೆಟ್ಲ್ ಆಗೋ ಮೂಮೆಂಟ್ ಅಲ್ಲಿ ಇದೆ ಸರ್ ಅಂತವ್ರಿಗೆ ಅವಕಾಶ ಕೊಡೋ ಬದಲು ಅವ್ರನ್ನ ಪವಿತ್ರ ಅವ್ರನ್ನ ಇದು ಮಾಡೋದಕ್ಕೆ ಒಂದು ಇದರಿಂದ ಅವರು ಪ್ರೇಮಸ್ ಆದ್ರೆ ಬರ್ತು ಅವ್ರದೇ ಅಂತ ಅವ್ರ ಲೈಫ್ ಇದೆ ಸರ್ ಅವ್ರಿಗೇನು ಅಂತ ಫೈನಾನ್ಷಿಯಲ್ ಏನು ಪ್ರಾಬ್ಲಮ್ ಇಲ್ಲ ಸರ್ ನಮ್ಗೆ ಪವಿತ್ರ ಅವರಿಗೆ ಕೊಡೋ ಅವಕಾಶ ಕೊಡೋ ಬದಲು ಬೇರೆ ಇನ್ನೊಬ್ಬರಿಗೆ ಆ ದುಡ್ಡಿನ ಅಪರ್ಚುನಿಟಿ ದುಡ್ಡಿನ ಅವಶ್ಯಕತೆ ಇರೋಂಥವ್ರಿಗೆ ಅಪರ್ಚುನಿಟಿ ಕೊಟ್ರೆ ಅವ್ರ ಲೈಫ್ ಸೆಟ್ಲ್ ಆಗುತ್ತೆ ಅಂತ ನನ್ನ ಆಸೆ ಸರ್ ಯು ಸರ್ ಎಸ್ ಟಿವಿ ಸಿನಿಮಾ ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ